Hello everyone, 45ನೇ ಪ್ರಶ್ನೆಯನ್ನ ನೋಡೋಣ. ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ನಕ್ಷೆಯ ವಿಧಾನದಿಂದ ಪರಿಹಾರವನ್ನು ಕಂಡುಹಿಡಿಯಿರಿ. ಸೊ ಕೊಟ್ಟಿರುವಂತಹ ಸಮೀಕರಣಗಳನ್ನ ವೈನ ಮೂಲಕ ನಾವು ಬರ್ಕೊಂಡ್ರೆ, ಅಂದ್ರೆ ಈ ಒಂದು ಸಮೀಕರಣವನ್ನ ವೈಗೆ ಬರ್ಕೊಂಡ್ರೆ ಏನಾಗತ್ತೆ? 6 ಮೈನಸ್ 2 ಎಕ್ಸ್ ಅಂತ ಆಗತ್ತೆ. ಅದೇ ರೀತಿ ಕೆಳಗಡೆಯ ಸಮೀಕರಣ ಏನಾಗತ್ತೆ? ಮೈನಸ್ ವೈ ಸಮ ಮೈನಸ್ 2 ಮೈನಸ್ 2 ಎಕ್ಸ್ ಅಂತ ಆಗತ್ತೆ. ಸೊ ಇಲ್ಲಿ ಮೈನಸ್ ಇಂದ ಎರಡು ಕಡೆ ಗುಣಾಕಾರವನ್ನ ಮಾಡಿಕೊಂಡಾಗ ವೈ ಸಮ 2 ಪ್ಲಸ್ 2 ಎಕ್ಸ್ ಅನ್ನುವಂತಹ ಸಮೀಕರಣ ನಮಗೆ ದೊರಕ್ತಾ ಇದೆ. ಸೊ ಈಗ ಮೊದಲನೇ ಒಂದು ಸಮೀಕರಣಕ್ಕೆ ವೈ ಸಮ 6 ಮೈನಸ್ 2 ಎಕ್ಸ್, ಈ ಸಮೀಕರಣಕ್ಕೆ ಎಕ್ಸಿಗೆ ಒಂದು ಬೆಲೆಯನ್ನ ಆದೇಶಿಸಿದಾಗ ನಮಗೆ ವೈಗೆ ಯಾವ್ಯಾವ ಬೆಲೆಗಳು ಸಿಗಬಹುದು ಅನ್ನೋದನ್ನ ನೋಡೋಣ. ಎಕ್ಸ್ ಮತ್ತೆ ವೈ ಬೆಲೆಗಳು. ಎಕ್ಸ್ಗೆ ಸೊನ್ನೆಯನ್ನ ಕೊಟ್ಟಾಗ ಈ ಇಡೀ ಪದ ಸೊನ್ನೆ ಆಗತ್ತೆ, ಹಾಗಾಗಿ 6 ಬರುತ್ತೆ ನಮಗೆ. ಅದೇ ರೀತಿ ಎಕ್ಸ್ಗೆ 1 ಬೆಲೆಯನ್ನ ಕೊಟ್ಟಾಗ ವೈ ಬೆಲೆ ಏನಾಗತ್ತೆ? ವೈ ಬೆಲೆ 6 ಮೈನಸ್ 2, ಸೊ 4 ಆಗತ್ತೆ. ಹಾಗೆ ಎಕ್ಸ್ಗೆ ಮೈನಸ್ 1 ಅನ್ನ ಕೊಟ್ಟಾಗ ಏನಾಗತ್ತೆ? ಇದು ಪ್ಲಸ್ 2 ಅಂತ ಆಗತ್ತೆ. ಸೊ 6 ಪ್ಲಸ್ 2 8 ಅಂತ ಆಗತ್ತೆ. ಎಕ್ಸ್ಗೆ 3 ಕೊಟ್ಟಾಗ ಇಲ್ಲಿ 2 ಮೂರ್ಲೆ 6 ಪ್ಲಸ್ 6 ಮೈನಸ್ 6 ಕ್ಯಾನ್ಸಲ್ ಆಗಿ 0 ದೊರಕತ್ತೆ. ಹಾಗೆ ಎಕ್ಸ್ಗೆ ಪ್ಲಸ್ 2 ಕೊಟ್ಟಾಗ ಏನಾಗ್ತಾ ಇದೆ? 6 ಮೈನಸ್ 4, ಸೊ 2 ಅನ್ನೋದು ಸಿಗ್ತಾ ಇದೆ. ಸೊ ನಾವಿಲ್ಲಿಂದ ಬಿಂದುಗಳು ನಿರ್ದೇಶಾಂಕಗಳನ್ನ ಯಾವ್ಯಾವ್ದಾಗಿ ತಗೊಳ್ಬಹುದು? 0 ಮತ್ತು 6, 1 ಮತ್ತೆ 4, ಮೈನಸ್ 1 ಮತ್ತೆ 8, ಹಾಗೆ 3 0 ಮತ್ತೆ 2 2. ಅದೇ ರೀತಿ ಎರಡನೇ ಸಮೀಕರಣಕ್ಕೆ ನಾವು ನೋಡಿದಾಗ ವೈ ಸಮ 2 ಪ್ಲಸ್ 2 ಎಕ್ಸ್ ಅಂತ ಇದೆ. ಇದಕ್ಕೂ ಕೂಡ ನಾವು ಎಕ್ಸ್ಗೆ ಬೆಲೆಯನ್ನ ಹಾಕಿ ವೈ ಬೆಲೆಯನ್ನ ನೋಡೋಣ. ಎಕ್ಸ್ ಬೆಲೆ 0 ಆದಾಗ ವೈ ಬೆಲೆ 2 ಆಗತ್ತೆ. ಎಕ್ಸ್ ಬೆಲೆ 1 ಆದಾಗ ವೈ ಬೆಲೆ 4 ಆಗತ್ತೆ, ಹೌದಾ? ಹಾಗೆ ಎಕ್ಸ್ನ ಬೆಲೆ ಮೈನಸ್ 1 ಆದಾಗ ವೈ ಬೆಲೆ 0 ಆಗತ್ತೆ. 2 ಗುಣಿಸು ಮೈನಸ್ 1 ಮೈನಸ್ 2 ಆಗತ್ತೆ. ಪ್ಲಸ್ 2 ಮತ್ತೆ ಮೈನಸ್ 2 0ಯನ್ನ ಕೊಡತ್ತೆ. ಹಾಗೆ ಎಕ್ಸ್ ಬೆಲೆ 2 ಆದಾಗ ಏನಾಗ್ತಾ ಇದೆ? 2 ಆದಾಗ ಒಟ್ಟು ಎರಡೆರಡಲೆ 4 ಪ್ಲಸ್ 2 6 ಆಗತ್ತೆ. ಮೈನಸ್ 2 ಕೊಟ್ಟಾಗ ಇಲ್ಲೂ ನಮ್ಗೆ ದೊರಕುವಂತಹ ಒಂದು ವೈ ಬೆಲೆ ಕೂಡ -2 ಆಗಿರತ್ತೆ. ಸೊ ಇದರ ನಿರ್ದೇಶಾಂಕಗಳನ್ನ ನೋಡೋದಿದ್ರೆ 0, 2, 1, 4, -1, 0, 6, 2, 6, ಹಾಗೆ -2, -2 ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ಈಗ ಈ ನಿರ್ದೇಶಾಂಕಗಳನ್ನ ನಾವು ನಕ್ಷೆಯಲ್ಲಿ ಬರೆದ್ರೆ, ಗುರುತಿಸಿದ್ರೆ, ಸೊ ಮೊದಲನೆಯ ಬಿಂದು 0, 6. ಈ ಒಂದು ಸಮೀಕರಣಕ್ಕೆ 0, 6, 0 ಇಲ್ಲಿದೆ, ಇದು 1 2, ಹಾಗೆ ಇದು -1 -2, ಅದೇ ರೀತಿ ಇದು ಕೂಡ ಮೈನಸ್ ಆಗಿರತ್ತೆ. ಹೌದಾ? ಸೊ 0 x 0 y 0 ಆಗೋದು ಈ ಬಿಂದುವಿನಲ್ಲಿ. ಆದ್ರೆ ವೈಗೆ 6 ಬೆಲೆ ಇರೋದ್ರಿಂದ ಮೊದಲನೇ ಬಿಂದು ಇದು ಅನ್ನೋದನ್ನ ನಾವು ತಗೊಳ್ಬಹುದು. ಹಾಗೆ 1, 4, 1 ಇಲ್ಲಿದೆ, 4 ಇಲ್ಲಿದೆ, ಹಾಗಾಗಿ ನೆಕ್ಸ್ಟ್ ಬಿಂದು ಇದಾಗಿರತ್ತೆ. ಮೂರನೇ ಬಿಂದು -1 ಇದ್ದಾಗ 8 ಅಂತ ಇದೆ. ಈ ಬಿಂದು ನಾನು ಇಲ್ಲಿ ತಗೊಂಡಿಲ್ಲ, ಹಾಗಾಗಿ ಬೇಡ. 3, 0 ನೋಡಿದ್ರೆ ಎಕ್ಸ್ಗೆ 3 ಇದ್ದಾಗ ವೈ ಬೆಲೆ 0 ಇದೆ. ಸೊ ಈ ಬಿಂದು ಅಂತ ಗೊತ್ತಾಗ್ತಾ ಇದೆ. ಹಾಗೆ 2 ಇದ್ದಾಗ ಇದು ಕೂಡ 2 ಸಿಗ್ತಾ ಇದೆ. ಸೊ ಈ 4 ಬಿಂದುಗಳ ಮೂಲಕ ಹಾದು ಹೋಗುವಂತಹ ಒಂದು ಸರಳ ರೇಖೆಯನ್ನ ನಾವಿಲ್ಲಿ ನೋಡಬಹುದು, ಈ ಬಿಂದು. ಹೌದಾ? ಅದೇ ರೀತಿ ಎರಡನೇ ಸಮೀಕರಣಕ್ಕೆ ತಗೊಂಡ್ರೆ 0 ಇದ್ದಾಗ 2 ಅಂತ ಸಿಗ್ತಾ ಇದೆ. 0 ಇದ್ದಾಗ 2 ಈ ಬಿಂದು ಆಯ್ತು. 1 ಇದ್ದಾಗ 4 ಇದೆ. ಎಕ್ಸ್ ಬೆಲೆ 1 ಇದ್ದಾಗ ವೈ ಬೆಲೆ 4 ಇದೆ. ಸೊ ಈ ಬಿಂದು ಆಯ್ತು ಎರಡನೇ ಬಿಂದು. ಹಾಗೆ -1 ಇದ್ದಾಗ 0 ಇದೆ. ಸೊ ಮೂರನೆಯ ಬಿಂದು ಈ ಬಿಂದು ಆಯ್ತು. 2 ಇದ್ದಾಗ 6 ಇದೆ. 2 ಇದ್ದಾಗ 6 ಅಂದ್ರೆ ಇಲ್ಲಿ ಎಲ್ಲೋ ಬರುವಂತಹ ಒಂದು ಬಿಂದು. ಸೊ ಇದಕ್ಕೆ ನಾವು ಸರಳ ರೇಖೆಯನ್ನ ಬಿಡಿಸಿದಾಗ ಈ ಬಿಂದುಗಳ ಮೂಲಕ ಹಾದು ಹೋಗುವಂತಹ ಸರಳ ರೇಖೆಯನ್ನ ನಾವು ತಗೊಂಡಾಗ ಏನಾಗತ್ತೆ? ಇದು ಹೀಗೆ ಬರತ್ತೆ. ಅಂದ್ರೆ ಅರ್ಥ ಛೇದಿಸುವ ರೇಖೆಗಳು ಅನ್ನೋದು ಗೊತ್ತಾಗ್ತಾ ಇದೆ. ಹಾಗಾಗಿ ಅನನ್ಯ ಪರಿಹಾರವನ್ನ ಹೊಂದಿದೆ. ಯಾವುದದು ಅನನ್ಯ ಪರಿಹಾರ? 1, 4. ಹೌದಾ? ಈ ಬಿಂದುವಿನಲ್ಲಿ ಛೇದಿಸ್ತಾ ಇದೆ. ಸೊ ಈ ಒಂದು ಸಮೀಕರಣಗಳ ಜೋಡಿಗೆ ಪರಿಹಾರ 1, 4. ಅಂದ್ರೆ ಎಕ್ಸ್ ನ ಬೆಲೆ 1 ಆಗಿರತ್ತೆ, ವೈ ಬೆಲೆ 4 ಆಗಿರತ್ತೆ. ಇದು ಈ ಜೋಡಿ ಸಮೀಕರಣಗಳ ಪರಿಹಾರ ಆಗಿರತ್ತೆ.